ಎಲ್ರಿಗೂ ನಮಸ್ಕಾರ. ನಾನು Dr. Latha Shekhar. ಈಗ ತುಂಬ ಜನಕ್ಕೆ ಏನೋ ಒಂಥರ ಸ್ಟ್ರೆಸ್ ಇರುತ್ತೆ ಅಥವಾ ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ, ನಿಮಗೊಂದು ಕ್ಲಾರಿಟಿ ಇರೋದಿಲ್ಲ. ಸೊ ಮೈಂಡ್ ಕ್ಲಾರಿಟಿ ಅಂತ ಅಂದರೆ ನಮಗೊಂದು ಪ್ರಾಪರಾಗಿ ಗೊತ್ತಾಗಬೇಕು ನಾವೇನು ಮಾಡಬೇಕು, ಯಾವ್ದು ಸರಿ ಯಾವ್ದು ತಪ್ಪು, ಯಾವ ಥರ ನಮ್ಮ ಜೀವನ ಶೈಲಿನ ಇಟ್ಕೋಬೇಕು, ಇದೆಲ್ಲ ಗೊತ್ತಾಗಬೇಕು ಅಂದರೆ ನಿಮಗೆ ಬೇಕಾಗಿರೋದು dhyana. ಆ ಧ್ಯಾನದಲ್ಲಿ meditation ಮಾಡುವಾಗ ಎಷ್ಟೋ ಚೆನ್ನಾಗಿ ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಡೌನ್ ಆಗುತ್ತೆ, ಎಷ್ಟೋ ಥಾಟ್ ಪ್ರೋಸೆಸ್ ಅಷ್ಟು ಚೆನ್ನಾಗಿ ಆಗ್ತಾ ಬರುತ್ತೆ, ನಿಮ್ಮ ಮೆಮೊರಿ ಎನ್ಹಾನ್ಸ್ ಆಗ್ತಾ ಬರುತ್ತೆ. ಆಗ ನಿಮಗೆ ಗೊತ್ತಾಗುತ್ತೆ, ಅರಿವು, ಕಾನ್ಷಿಯಸ್ನೆಸ್ ಅನ್ನೋದು ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಮೆಡರಿ ಅಂದರೆ ಹೀಲಿಂಗ್ ಅಂತ ಅರ್ಥ. ಸೊ ಅದು ಲ್ಯಾಟಿನ್ ವರ್ಡಿಂದ ಬಂದಿರೋದು. ಸೊ ಯೂನಿವರ್ಸಲ್ ಹೀಲಿಂಗ್ ಅಂತ ಅಂದರೆ ಅಷ್ಟು ಇಂಪಾರ್ಟೆಂಟ್ ಅದು, ಇಡೀ ನಮ್ಮ ದೇಹ ಮನಸ್ಸನ್ನು ಹೀಲ್ ಮಾಡೋದಕ್ಕೋಸ್ಕರ ಇರುವಂಥದ್ದು. ಎಷ್ಟೋ ಜನಕ್ಕೆ meditation ಅಂದರೆ ಏನು ಅಂತ ಗೊತ್ತಿಲ್ಲ, ಯಾಕೆ ಮಾಡೋದು, ಹೇಗೆ ಮಾಡೋದು ಅನ್ನೋದು ಗೊತ್ತಿರೋದಿಲ್ಲ. ಏನು ಮಾಡ್ಲಿಕ್ಕೆ ಹೋಗಬೇಡಿ, ಸುಮ್ಮನೆ ಕೂತ್ಕೊಂಡ್ರು ಕೂಡ ಅದೇ meditation. ಸೊ ಇನ್ನು ನಾವೇನೋ ಒಂದು ಮಾಡ್ತೀವಿ ಅಂತಿದ್ರೆ ಜಸ್ಟ್ ನಿಮ್ಮ ಬ್ರೀದಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಹೇಗೆ ನಾವು ಉಸಿರನ್ನ ತಗೋತಿದ್ದೀವಿ, ಹೇಗೆ ಬಿಡ್ತಾ ಇದ್ದೀವಿ, ಜಸ್ಟ್ ಸಿಂಪಲಾಗಿ ಮಾಡ್ತಾ ಹೋಗಿ. ಡೀಪಾಗಿ ನಾವು ಉಸಿರು ತಗೊಳ್ತಾ ಇದ್ದೀವಿ, ಅದ್ರ ಕಡೆ ಕಾನ್ಸಂಟ್ರೇಷನ್ ಇರಬೇಕು, ಬಿಡ್ತಾ ಇದ್ದೀವಿ, ಅದ್ರ ಕಡೆ ಫೋಕಸ್ ಮಾಡಬೇಕು. ಸೊ ಅದು ಎಷ್ಟು ಸಲ ಮಾಡ್ಬೋದು ನೀವು? ಒಂದು 2-3 ಸಲ ಮಾಡಿದ ಕೂಡಲೇ ನಮ್ಮ ಮರ್ತು ಹೋಗಿ ಎಲ್ಲೋ ಹೋಗಿರುತ್ತೆ ಥಾಟ್, ಅದನ್ನು ವಾಪಸ್ ಮತ್ತೆ ನಿಮ್ಮ ಬ್ರೀದಿಂಗ್ ಕಡೆ ತೊಗೊಂಡು ಬರೋದು. ಇದೇ meditation. ಮೆಡಿಟೇಷನಲ್ಲಿ ಬೇಕಾದಷ್ಟು ವಿಧಗಳಿದೆ, ಸುಗುಣ ನಿರ್ಗುಣ ಈ ಥರ ಎಲ್ಲ ಮೆಡಿಟೇಷನ್ಸ್ ಇರುತ್ತೆ. ನೀವು ಜಸ್ಟ್ ಇಷ್ಟನ್ನೇ ಫಾಲೋ ಮಾಡಿ. ನಿಮಗೆ ಯಾವುದೇ ರೀತಿ ಆ್ಯಂಗ್ಸೈಟಿ ಇದ್ದರೆ, ಸ್ಟ್ರೆಸ್ ಇದ್ದರೆ, ನಿದ್ರಾಹೀನತೆ ಇದ್ದರೆ, ಬೇಕಾದಷ್ಟು ಗೊಂದಲ ಇದ್ದರೂ ಕೂಡ ಇದು ತುಂಬ ಚೆನ್ನಾಗಿ ಕಡಿಮೆ ಮಾಡ್ತಾ ಹೋಗುತ್ತೆ. ಸಿಂಪಲಾಗಿ ಕೂತ್ಕೊಂಡು ಮಾಡ್ತಾ ಹೋಗಿ. ಅದ್ರ ಜೊತೆಗೆ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಅಂತ, ಸೊ ಅದು ಕೂಡ ನಿಮ್ಮ ದೇಹದಲ್ಲಿ ಇರುವ ಸಪ್ತ ಚಕ್ರಗಳ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡ್ತಾ ಇರುವಂಥದ್ದು. ಅಂಥ ಟೆಕ್ನಿಕ್ಗಳು ಬೇಕಾದಷ್ಟು ಇರುತ್ತೆ, ಅದನ್ನು ಕೂಡ ನಿಮ್ಗೆ ಹೇಳ್ಕೊಡ್ಬೋದು. ಇದನ್ನೆಲ್ಲ ಫಾಲೋ ಮಾಡಿ. ಹಾಗೆಯೇ ಚಿನ್ಮುದ್ರಾ ಮತ್ತು dhyana ಮುದ್ರಾ, ಒಂದು ಕೈ ಮೇಲೆ ಒಂದು ಕೈ ಇಟ್ಟಾಗ ಅದಕ್ಕೆ dhyana ಮುದ್ರಾ ಅಂತ ಹೇಳ್ತಾರೆ. ಅದನ್ನ ಇಟ್ಕೊಂಡು ಮೆಡಿಟೇಟ್ ಮಾಡಿದ್ರೆ ಇಫೆಕ್ಟ್ ಜಾಸ್ತಿ ಇರುತ್ತೆ. ಸೊ ಆ ರೀತಿ ಮಾಡ್ಕೊಂಡು ಬನ್ನಿ. ನೀವೆಷ್ಟು ಕಾಮಾಗಿರ್ತೀರಿ ಅಷ್ಟು ನಿಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆ ಥರ ಪ್ರಾಕ್ಟೀಸ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.